thiruchitrambalam. Om Shiva thiruchitrambalam.
ಮನುಷ್ಯ ಈ ಜನ್ಮ ಹಿಂದಿನ ಜನ್ಮದಲ್ಲಿ ಮಾಡಿದ್ದನ್ನು ಈ ಜನ್ಮದಲ್ಲಿ ಅನುಭವಿಸ್ತಾನೆ, ಈ ಜನ್ಮದಲ್ಲಿ ಮಾಡಿದ್ದನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸ್ತಾನೆ ಅಂತ ಹೇಳ್ತಾ ಇದ್ವಿ. ಈಗ ಆಲ್ರೆಡಿ ನಿರ್ಧಾರ ಆಗೋಗಿರುತ್ತೆ, ಭಗವಂತನ ದೃಷ್ಟಿನಲ್ಲಿ ಇದೆಲ್ಲ ನಿರ್ಧಾರ ಆಗಿರುತ್ತೆ. ಆದರೂ ಕೂಡ ಮನುಷ್ಯ ಜನ್ಮ ತಾಳಿದ ಮೇಲೆ ಹುಡುಕಾಟ ಸ್ಟಾರ್ಟ್ ಮಾಡ್ತಾನೆ. ಒಬ್ಬೊಬ್ಬರು ಒಂದೊಂದು ಪ್ರಯಾಣ ಸ್ಟಾರ್ಟ್ ಮಾಡ್ತಾರೆ. ಈ ಜಗತ್ತಲ್ಲೆಲ್ಲ ಒಂದೊಂದು ಕೂಡ ಒಂದು ಪ್ರಯಾಣ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಜ್ಞಾನಿಗಳು, ಈ ಭಾರತ ದೇಶದಲ್ಲಿರೋ ಜ್ಞಾನಿಗಳು ಎಲ್ಲ ಇತಿಹಾಸನ ಹೇಳಿದ್ದಾರೆ, ನೀವು ಹೇಳಿದಾಗೆ ಎಲ್ಲದನ್ನು ಹೇಳಿದ್ದಾರೆ. ಆದರೂ ಕೂಡ ಮನುಷ್ಯ ತನ್ನ ಪ್ರಯಾಣನ ಮುಂದುವರಿಸ್ತಾನೆ ಇರ್ತಾನೆ, ಹುಡುಕ್ತಾ ಇರ್ತಾನೆ, ಬಯಸ್ತಾ ಇರ್ತಾನೆ, ಆಸೆ ಪಡ್ತಾನೆ, ವೈರಾಗ್ಯ ಪಡ್ತಾನೆ, ಬೇಡ ಅಂತಾನೆ, ಬೇಕು ಅಂತಾನೆ, ಹೀಗೆ ನಡೀತಾ ಹೋಗುತ್ತೆ. ಇದು ಮನುಷ್ಯನ ಆಟನೋ ಇಲ್ಲ ಭಗವಂತನ ಆಟನೋ ಇಲ್ಲ ಮಾಯೆಯ ಆಟನೋ? ಈಗ ನಿಮ್ಮ ಸಂದೇಶ
ಮಾಯೆಯ ಆಟವು, ಮನುಷ್ಯನ ಆಟವು, ಭಗವಂತನ ಆಟವು ಅಲ್ವಾ?
ಭಗವಂತನ ಆಟನೋ? ಹೌದು.
ಇದು ಮನುಷ್ಯನ ಆಟ, ಅರ್ಥ ಆಗ್ತದಲ್ವ? ಮನುಷ್ಯನಿಗೆ ಆಟ ಆಡಲಿಕ್ಕೆ ಗೊತ್ತಿಲ್ಲದ ಕಾರಣ ಅವನು ಮಾಯೆಯಲ್ಲಿ ಸಿಕ್ಕಾಕೊಳ್ಳೋದು. ಅರ್ಥ ಆಗ್ತದ? ಭಗವಂತ ಏನು ಕೊಡಬೇಕು ಕೊಟ್ಟು ಕಳಿಸಿದ್ದಾನೆ, ಅರ್ಥ ಆಯ್ತಾ? ಎಲ್ಲವನ್ನು ಕೊಟ್ಟು ಕಳಿಸಿದ್ದಾನೆ, ಒಳ್ಳೆಯದು ಕೆಟ್ಟದು ಎಲ್ಲ ವಿಷಯವನ್ನು ಕೊಟ್ಟು ಕಳಿಸಿದ್ದಾನೆ. ಇದನ್ನೆಲ್ಲ ನೀನು ದಾಟಿ ಬಾ ಅಂತೇಳಿ ಸತ್ಯದ ಮಾರ್ಗವನ್ನು ಕೂಡ ಹೇಳಿದ್ದಾನೆ. ಮನುಷ್ಯ ಯಾವ ರೀತಿ ಆಟ ಆಡಬೇಕು ಅಂತ ಗೊತ್ತಿಲ್ಲದ ಕಾರಣ ಮನುಷ್ಯ ಪುನಃ ಪುನಃ ಸಿಕ್ಕಾಕ್ಕೊಂಡು ಪುನಃ ಪುನಃ ಬರ್ತಾನೆ. ಇದು ಮನುಷ್ಯನ ಆಟ. ಮನುಷ್ಯ ತನ್ನ ಒಳಗಿರುವ ಜ್ಞಾನವನ್ನು ಉಪಯೋಗಿಸದ ಕಾರಣ, ತನ್ನ ಒಳಗೊಂದು ಜ್ಞಾನ ಇದೆ ಅಂತ ಹೇಳಿದ ಆ ಜ್ಞಾನವನ್ನು ಯಾರೊಬ್ಬ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಹೋಗ್ತಾನೋ ಅವನು ಓಂಕಾರದ ಆಟವನ್ನು ಆಡುತ್ತಾನೆ. ಮನುಷ್ಯ ಅಂತ ಹೇಳುವವನಿಗೆ ಅಹಂಕಾರ ಎಂಬುದಿದೆ. ಈ ಅಹಂಕಾರ ಎಂಬುದಿರುವಲ್ಲಿವರೆಗೆ ಓಂಕಾರ ಎಂಬುದು ಅರ್ಥ ಆಗುವುದಿಲ್ಲ. ಎಲ್ಲರೂ ಮನುಷ್ಯರು ತಾನೆ, ಜ್ಞಾನಿಗಳಾಗೋದು ಕೂಡ ಮನುಷ್ಯರು ತಾನೆ, ಯೋಗಿಗಳಾಗೋದು ಕೂಡ ಮನುಷ್ಯರು ತಾನೆ ಅಲ್ವಾ?
ಯಾರೇನೇ ಆದರೂ ಮನುಷ್ಯರಾಗೇ ಇರ್ತಾರೆ.
ಸತ್ಯ ಅಲ್ವ? ಯೋಗಿಗಳಾಗೋದು ಕೂಡ ಮನುಷ್ಯರೇ, ಜ್ಞಾನಿಗಳಾಗೋದು ಕೂಡ ಮನುಷ್ಯರೇ, ಎಲ್ಲವೂ ಮನುಷ್ಯರೇ ಆಗುವುದು. ಅದು ಹೇಗೆ ಯೋಗಿಗಳಾದರು, ಜ್ಞಾನಿಗಳಾದರು, ಋಷಿಮುನಿಗಳಾದರು ಅಲ್ವಾ? ಆಗ ಅವರು ಆಡಿದ ಆಟ ಓಂಕಾರದ ಆಟ. ಆ ಜ್ಞಾನವನ್ನು ತಿಳಿಯದ ಅಜ್ಞಾನಿಗಳು ಆಡಿದ ಆಟ ಅಹಂಕಾರದ ಆಟ. ಅಹಂಕಾರದ ಆಟದಿಂದ ಮಣ್ಣಲ್ಲಿ ಮಣ್ಣಾಗಿ ಹೋದರು, ಪುನಃ ಪುನಃ ಹುಟ್ಟಿ ಬಂದರು, ಪುನಃ ಪುನಃ ಹುಟ್ಟಿ ಬಂದರು, ಪುನಃ ಪುನಃ ಹುಟ್ಟಿ ಬಂದರು. ಆಗ ಮನುಷ್ಯನಿಂದ ಆಗ್ತದೆ ಅಂತ ಆಯ್ತಲ್ವ? ಅಲ್ವ? ಆ ಮನುಷ್ಯ ರೂಪದಲ್ಲಿ ಆಗ್ತದೆ ಅಂತ ಆಯ್ತಲ್ವ ಆ ದೈವಿಕ ಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕೆ?
ಭಗವಂತನ ಆಟ ಆಗ್ತಿದ್ರೆ ದೈವಿಕ ಸ್ಥಿತಿಯನ್ನು ಕಂಡುಕೊಳ್ಳಿಕ್ಕೆ ಆಗ್ತಿತ್ತ? ಈ ಪ್ರಪಂಚದಲ್ಲಿ ಅನೇಕ ಗುರುಗಳು ಜನ್ಮ ತಾಳಲಿಕ್ಕಿತ್ತ? ಅವತಾರ ಆಗಿ ಬರಲಿಕ್ಕಿದ್ರ? ಇಲ್ಲ. ಅದು ಮನುಷ್ಯ, ಮನುಷ್ಯನ ಆಟ. ಮನುಷ್ಯ ತಿಳಿದುಕೊಳ್ಬೇಕು ಇದನ್ನು. ಭಗವಂತನನ್ನು ತಪ್ಪು ಹೇಳುವುದಲ್ಲ, ಭಗವಂತನ ತಪ್ಪು ಹೇಳಲಿಕ್ಕೆ ಇಲ್ಲ ಇಲ್ಲಿ. ನಮ್ಮ ಬುದ್ಧಿಯನ್ನು ನಾವು ಸರಿ ಉಪಯೋಗಿಸ್ಕೊಳ್ಬೇಕು. ನಮ್ಮ ಬುದ್ಧಿಯನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಳುವಾಗ ಎಲ್ಲ ವಿಚಾರಗಳು ಸರಿಯಾಗ್ತದೆ ಅಲ್ವಾ? ಬೆಳಗಿಂದ ಸಾಯಂಕಾಲದವರೆಗೆ ಸಾವಿರ ರೂಪಾಯಿ ದುಡಿದು ಆ ಸಾವಿರ ರೂಪಾಯಿಯಲ್ಲಿ ನೂರು ರೂಪಾಯಿ ಖರ್ಚು ಮಾಡಿ ಒಂಬೈನೂರು ರೂಪಾಯಿಯನ್ನು ತೆಗೆದಿಟ್ಟರೆ ಅವನು ಬುದ್ಧಿಶಾಲಿ. ಬೆಳಗಿಂದ ಸಾಯಂಕಾಲವರೆಗೆ ಸಾವಿರ ರೂಪಾಯಿ ದುಡಿದು ಮನೆಗೆ ಹೋಗುವಾಗ ಸಾವಿರ ರೂಪಾಯಿಯನ್ನು ಮುಗಿಸಿಕೊಂಡು ಹೋಗುವವನಿಗೆ ಏನು ಹೇಳಬೇಕು? ಯಾರ ಆಟ ಇದು? ಮನುಷ್ಯನ ಆಟವ, ದೇವರ ಆಟವ? ಮನುಷ್ಯನ ಆಟ ಅಲ್ವಾ? ಒಬ್ಬ ಕಷ್ಟಪಡ್ತಾ ಇದ್ದಾನೆ, ಅವನಿಗೆ ಯಾವುದೋ ಒಂದು ರೀತಿಯಲ್ಲಿ ಹೋಗಿ ಒಬ್ಬ ಒಳಿತು ಮಾಡ್ತಾನೆ ಅಲ್ವಾ? ಇನ್ನೊಬ್ಬ ಅದೇ ದಾರಿಯಲ್ಲಿ ಹೋಗ್ತಾನೆ, ಆ ಕಷ್ಟವನ್ನು ನೋಡಿಕೊಂಡೇ ಹೋಗ್ತಾನೆ ಅಲ್ವಾ? ಇದು ಯಾರ ಆಟ? ದೇವರ ಆಟವ, ಮನುಷ್ಯರ ಆಟ? ಇದೆಲ್ಲ ಮನುಷ್ಯನೊಳಗೆ ನಾನು ಎಂಬುವ ವಿಚಾರ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಮನುಷ್ಯ ಈ ಜನ್ಮವನ್ನು ತಾಳಿಕೊಂಡೇ ಬರಬೇಕು. ಆ ನಾನು ಎಂಬುದು ದೊಡ್ಡ ಶತ್ರು. ನಾನು ಎಂಬುದು ದೊಡ್ಡ ಶತ್ರು. ಆ ನಾನು ಎಂಬುದನ್ನು ಅಳಿಸಲಿಕ್ಕೆ ಅವರವರ ಜೀವನದಲ್ಲಿ ಒಬ್ಬರು ಗುರು ಬರ್ತಾರೆ, ಬಂದೇ ಬರ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಬರ್ತಾರೆ. ಒಂದು ವೇಳೆ ಗುರು ಸಿಕ್ಕಲಿಲ್ಲ, ಅನೇಕ ಪಾಪವನ್ನು ಮಾಡಿದನವನು. ಅನೇಕ ಪಾಪವನ್ನು ಮಾಡಿದ ಕಾರಣ ಅವನಿಗೆ ಜೀವನದಲ್ಲಿ ಗುರುವೇ ಸಿಗುವುದಿಲ್ಲ. ಇದು ಸತ್ಯ. ಅನೇಕ ಪಾಪವನ್ನು ಮಾಡಿದವರೆಲ್ಲ ಯಾವ ರೀತಿ ಇರ್ತಾರೆ ಅಂತ ಹೇಳಿದರೆ, ಅವರಿಗೆ ನಾನು ಎಂಬ ವಿಚಾರವನ್ನು ಭಗವಂತ ಬಹಳ ಸುಲಭವಾಗಿ ತೋರಿಸಿಕೊಡುತ್ತಾನೆ. ನಾನು ಎಂಬುದರ ಗತಿ ಏನು ಅಂತೇಳಿ ಒಂದು ಸಣ್ಣ ಒಂದು ಆರೋಗ್ಯ ಸಮಸ್ಯೆ ತಂದಿಡುತ್ತಾನೆ. ಸಣ್ಣ ಒಂದು ಆರೋಗ್ಯ ಸಮಸ್ಯೆ. ಈ ನಾನು ಎಂಬುದನ್ನು ಬಗ್ಗಿಸಬೇಕು ಅಂತಾದರೆ ಅಷ್ಟು ಸುಲಭದಲ್ಲಿ ಬಗ್ಗಿಸಲಿಕ್ಕೆ ಆಗುವುದಿಲ್ಲ. ಅದು ಅದು ಬಗ್ಗುವುದೂ ಇಲ್ಲ. ಅದು ಬಗ್ಗಬೇಕಾ, ಒಳಗಿನ ವಿಚಾರಗಳೆಲ್ಲ ಸ್ವಲ್ಪ ಸ್ವಲ್ಪವೇ ಡ್ಯಾಮೇಜ್ ಆಗಬೇಕು. ಯಾವುದೋ ಒಂದು ಕಾಯಿಲೆ ಬರಬೇಕು, ಯಾವುದೋ ಒಂದು ವ್ಯಾಧಿ ಬರಬೇಕು. ಆಗ ನಾನು ಎಂಬುದು ತನ್ನಿಂತಾನಾಗಿ ಬಗ್ಗುತ್ತದೆ, ತನ್ನಿಂತಾನಾಗೆ ಬಗ್ಗುತ್ತದೆ ನಾನು ಎಂಬುದು. ಅರ್ಥ ಆಗ್ತಾ ಹೇಳೋದು? ಅದೇ ಒಂದು ಗುರುವಿನ ಸೇವೆ ಮಾಡುವಾಗ ಆ ಗುರು ನಾನು ಎಂಬುದನ್ನು ತನ್ನಿಂದ ತಾನಾಗಿ ತೆಗೆದು ಬಿಸಾಡುತ್ತಾರೆ. ಅವನನ್ನು ಪವಿತ್ರ ಆತ್ಮವಾಗಿ ಮಾಡಿಬಿಡ್ತಾರೆ.
ಇದೆಲ್ಲ ಮನುಷ್ಯರ ಆಟ. ಇವತ್ತು ಪ್ರಪಂಚ ಇಷ್ಟು ಬೆಳೀಲಿಕ್ಕೆ ಕಾರಣ ಮನುಷ್ಯ. ಇವತ್ತು ಪ್ರಪಂಚದಲ್ಲಿ ನಂಬಿಕೆ ಎನ್ನುವ ವಿಚಾರವನ್ನು ಸಾರಿದ್ದು ಮನುಷ್ಯ. ಇವತ್ತು ಪ್ರಪಂಚಕ್ಕೆ ದೇವರು ಎಂಬ ವಿಚಾರವನ್ನು ಹೇಳಿಕೊಟ್ಟವನು ಮನುಷ್ಯ. ಇವತ್ತು ಪ್ರಪಂಚದಲ್ಲಿ ಇಷ್ಟೆಲ್ಲ ಎತ್ತರ ಎತ್ತರವಾಗಿ ವಿಜ್ಞಾನ ಬೆಳೀಲಿಕ್ಕೆ ಕಾರಣ ಮನುಷ್ಯ. ಎಲ್ಲದಕ್ಕೂ ಮನುಷ್ಯನೇ ಕಾರಣ. ಎಲ್ಲದಕ್ಕೂ ಮನುಷ್ಯನೇ ಕಾರಣ ಆಗಿರುವಾಗ ನಾವು ದೇವರನ್ನು ಯಾಕೆ ಹೇಳೋದು? ದೇವರನ್ನು ಯಾಕೆ ಕರಿಬೇಕು ಅಲ್ವಾ? ಇದು ಮನುಷ್ಯನ ಆಟ ಅಂತ ಹೇಳೋದು. ಅರ್ಥ ಆಯ್ತಾ? ಎಲ್ಲವೂ ಮಾಡೋದು ಮನುಷ್ಯನೇ. ಒಳ್ಳೆಯದು ಮಾಡೋದು ಮನುಷ್ಯ, ಕೆಟ್ಟದ್ದು ಮಾಡೋದು ಮನುಷ್ಯ. ಆಗ ಓಂಕಾರದ ಆಟವನ್ನು ಆಡಿ. ಓಂಕಾರದ ಆಟವನ್ನು ಆಡುವಾಗ ನಮ್ಮ ಜೊತೆ ದೇವಾನು ದೇವತೆಗಳಿರ್ತಾರೆ, ಅನೇಕ ಋಷಿಮುನಿಗಳಿರ್ತಾರೆ, ಅನೇಕ ಗುರುಗಳಿರ್ತಾರೆ. ನಮ್ಮ ಜೊತೆ ಆಟ ಆಡಲಿಕ್ಕೆ ಬರ್ತಾರೆ ಅವರು. ಕರೆದರೆ ಓಂಕಾರದ ಆಟ ಆಡುವ ಗುರುಗಳೇ ಅಂತ ಹೇಳುವಾಗ ಬರ್ತಾರೆ. ಈಗ ಆಡುವ ಆಟ ಎಲ್ಲ ಓಂಕಾರದ ಆಟ ಇದು. ಇದಕ್ಕೆ ಓಂಕಾರದ ಆಟ ಅಂತ ಹೆಸರು. ನಿಮ್ಮೊಳಗೆ ಹೋಗ್ತದೆ, ಯಾವುದೋ ಒಂದು ರೀತಿಯಲ್ಲಿ ನಿಮ್ಮೊಳಗೆ ಹೋಗ್ತದೆ, ಹೋಗಿ ನಿಲ್ತದೆ. ಇವತ್ತು ನಿಲ್ಲದಿದ್ದರೂ ಒಂದು ಸಮಯ ಅದು ಚಿಗುರು ಹೊಡೆಯುವಾಗ ಗೊತ್ತಾಗ್ತದೆ, ಅದು ವ್ಯರ್ಥ ಆಗುವುದಿಲ್ಲ. ಆ ಓಂಕಾರದ ಆಟವನ್ನು ಆಡಿ ಜೀವನವನ್ನು ಸಾರ್ಥಕತೆಗೊಳಿಸಿ. ಆಗ ಅನೇಕ ಜನರು ಬರ್ತಾರೆ, ಗುರುಗಳು, ದೇವಾನು ದೇವತೆಗಳೆಲ್ಲ ಬರ್ತಾರೆ. ಆಗ ನಮಗೆ ಅರಿವಿಲ್ಲದಂತೆ ಓಂಕಾರದ ಆಟದಲ್ಲಿ ನಾವು ಅನೇಕ ರೀತಿಯ ವಿಚಾರಗಳನ್ನು ಹೇಳ್ತೇವೆ ಅಲ್ವಾ? ದೇವರ ನಾಮಸ್ಮರಣೆ, ಗುರು ಮಂತ್ರ, ಸಿದ್ಧ ಮಂತ್ರ, ಅನೇಕ ಶ್ಲೋಕಗಳು, ಅನೇಕ ವೇದಗಳು, ಅನೇಕ ಪಾರಾಯಣ, ಇದೆಲ್ಲ ಓಂಕಾರದ ಆಟದಲ್ಲಿ ಬರುವಂಥ ವಿಚಾರ. ಆ ಓಂಕಾರದ ಆಟದಲ್ಲಿ ಒಂದೊಂದು ಸ್ಥಿತಿ ಸಿಗ್ತದೆ. ಅರ್ಥ ಆಯ್ತಲ್ವ? ಯಾವ ಸ್ಥಿತಿ ಸಿಗ್ತದೆ? ಪರೋಪಕಾರವೇ ಪರಮಾತ್ಮನ ಸೇವೆ, ಆ ಪರಮೇಶ್ವರನ ಸೇವೆ ಅಲ್ವ? ನನಗಾಗಿ ನಾನು ಜೀವನ ಮಾಡೋದಿಲ್ಲ, ಇನ್ನೊಬ್ಬರಿಗೆ ಬೇಕಾಗಿ ನಾನು ಜೀವನ ಮಾಡ್ತೇನೆ, ಇನ್ನೊಬ್ಬರ ಒಳಿತಿಗೆ ಬೇಕಾಗಿ ಜೀವನ ಮಾಡ್ತೇನೆ ಎಂಬ ಸ್ಥಿತಿ ಸಿಗ್ತದೆ. ಆ ಇನ್ನೊಬ್ಬರ ಒಳಿತಿಗಾಗಿ ಅಂತೇಳಿ ನಾವು ಯಾವಾಗ ನಮ್ಮ ಜೀವನವನ್ನು ಈ ಪ್ರಪಂಚಕ್ಕೆ ದಾನ ಮಾಡ್ತೇವೋ ಆವಾಗ ತನ್ನಿಂದ ತಾನಾಗಿ ನಮ್ಮ ಒಳಗೆ ಅನೇಕ ರೀತಿಯ ಜ್ಞಾನಗಳು ಉದಯವಾಗ್ತದೆ. ಮೊದಲು ನಮ್ಮನ್ನು ನಾವು ತ್ಯಾಗ ಮಾಡಲಿಕ್ಕೆ ಕಲಿಬೇಕು, ನಮ್ಮನ್ನು ನಾವು ದಾನ ಮಾಡಲಿಕ್ಕೆ ಕಲಿಬೇಕು. ನಮ್ಮನ್ನು ನಾವು ಯಾವಾಗ ನಾವು ದಾನ ಮಾಡ್ತೇವೋ ಆವಾಗ ಸಿಗುವಂಥ ಶಕ್ತಿ ಅದನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ನಾವು ನಮ್ಮನ್ನು ನಾವು ದಾನ ಮಾಡಲಿಲ್ಲ.
ನಮ್ಮನ್ನು ನಾವು ದಾನ ಮಾಡದೆ ಧ್ಯಾನ ಮಾಡುತ್ತೇವೆ ಅಲ್ವಾ? ಯಾವುದಾವುದೋ ರೀತಿಯಲ್ಲಿ ಧ್ಯಾನ ಮಾಡುತ್ತೇವೆ. ಗಂಟೆ ಗಂಟೆ ಕಾಲ ಕೂತುಕೊಂಡು ಧ್ಯಾನ ಮಾಡ್ತೇವೆ. ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಧ್ಯಾನ ಆದ ನಂತರ ಮಾಡೋದೆಂತ? ಪುನಃ ಅದನ್ನೇ ಮಾಡೋದು. ಏನು ಮಾಡಿದೆವು ಅದನ್ನೇ ಮಾಡೋದು ಪುನಃ ಅಲ್ವಾ? ಧ್ಯಾನ ಮಾಡೋದು ಯಾಕೆ? ಎಲ್ಲವನ್ನು ಮರೀಲಿಕ್ಕೆ. ಧ್ಯಾನ ಅಂದರೆ ಏನು? ನೀನು ದೇವರಿಗೆ ದಾನ ಆಗು. ನೀನು ಯಾವಾಗ ದೇವರಿಗೆ ದಾನ ಆಗ್ತೀಯೋ ಆಗ ಧ್ಯಾನ ಎಂಬುದು ನಿನ್ನೊಳಗೆ ತನ್ನಿಂತಾನಾಗೆ ಆಗ್ತದೆ. ಅದನ್ನು ಹುಡುಕಬೇಡ. ಹುಡುಕಿಕೊಂಡು ಹೋದರೆ ಸಿಗುವುದಿಲ್ಲ ಧ್ಯಾನ. ಧ್ಯಾನ ನಿನ್ನನ್ನು ಹುಡುಕಿಕೊಂಡು ಬರಲಿ. ಆ ಧ್ಯಾನ ಯಾವಾಗ ನಿನ್ನನ್ನು ಹುಡುಕಿಕೊಂಡು ಬರ್ತದೋ ಆಗ ಪರಿಪೂರ್ಣ ಧ್ಯಾನ ಸ್ಥಿತಿ ಅಂದರೆ ಏನಂತ ಅರ್ಥ ಆಗ್ತದೆ. ನಾನು ಹೇಳಲಿಲ್ಲ, ಅನೇಕ ಋಷಿಮುನಿಗಳು ಹೇಳಿದಂಥ ವಿಚಾರ. ನೀನು ಪರಿಪೂರ್ಣವಾಗಿ ದಾನವಾಗು, ಪರಿಪೂರ್ಣವಾಗಿ ದಾನವಾಗು ಭಗವಂತನಿಗೆ. ಯಾವುದೂ ಇಲ್ಲ, ಜೀವಂತವಾಗಿರುವ ದಾನ ಆಗಬೇಕು. ಸತ್ತು ಹೋದ ನಂತರ ಮಣ್ಣಿಗೆ ದಾನ ಆಗ್ತೇವೆ ಅಲ್ವಾ? ಜೀವಂತವಾಗಿರುವಾಗ ಆ ಭಗವಂತನಿಗೆ ದಾನ ಆಗಿ. ಆ ಭಗವಂತ ಎಲ್ಲೂ ಇಲ್ಲ, ನಿಮ್ಮ ಜೊತೆ ಇದ್ದಾನೆ, ನಿಮ್ಮ ಸುತ್ತಲೂ ಇದ್ದಾನೆ ಭಗವಂತ, ಯಾವುದೋ ರೂಪದಲ್ಲಿದ್ದಾನೆ. ಭಗವಂತನಿಗೆ ರೂಪ ಇಲ್ಲ. ನೀವು ಯಾವ ರೂಪದಲ್ಲಿ ಭಗವಂತನನ್ನು ನೋಡ್ತೀರೋ ಆ ರೂಪದಲ್ಲಿ ಭಗವಂತ ಇದ್ದಾನೆ. ಒಂದು ತಾಯಿಯನ್ನು ನೋಡುವಾಗ, ಒಂದು ಅಮ್ಮನನ್ನು ನೋಡುವಾಗ, ತಾಯಿ ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ಅಂತೇಳಿ ಆ ತಾಯಿಯನ್ನು ನಮಸ್ಕರಿಸಿದರೆ ಭಗವಂತ ಅಲ್ಲೇ ಇದ್ದಾನೆ. ಅರ್ಥ ಆಯ್ತಲ್ಲ? ಒಂದು ತಂದೆಯನ್ನು ನೋಡುವಾಗ ಪರಮೇಶ್ವರ ಜಗದೀಶ್ವರ ಶ್ರೀಮನ್ನಾರಾಯಣ ಎಂಬ ವಿಚಾರ ಒಂದು ತಂದೆಯನ್ನು ನೋಡುವಾಗ ಬಂದರೆ ಭಗವಂತ ಅಲ್ಲೇ ಇರ್ತಾನೆ. ನೀವು ಯಾವುದರಲ್ಲಿ ನೋಡ್ತೀರೋ ಅದರಲ್ಲಿ ಭಗವಂತ ಇದ್ದಾನೆ, ನಿಮಗೆ ಒಳಿತೇ ಮಾಡ್ತಾನೆ. ಭಗವಂತ ಅಂದರೆ ಅಷ್ಟು ಸೂಕ್ಷ್ಮ. ಅನೇಕ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ ಭಗವಂತನನ್ನು. ಅವರವರ ಅಂತರಾತ್ಮಕ್ಕೆ ಕಂಡಂಥ ರೂಪವನ್ನು ಅವರು ವರ್ಣನೆ ಮಾಡಿದ್ದಾರೆ. ಭಗವಂತ ಒಂದೇ, ಶಕ್ತಿ ಒಂದೇ, ಆದರೆ ಶಕ್ತಿ ಅವರವರ ಭಾವನೆಗಳಿಗೆ ತಕ್ಕ ಹಾಗೆ ಒಂದು ರೂಪವನ್ನು ತೋರಿಸಿತು ಅಲ್ವಾ? ಇದೆಲ್ಲ ಓಂಕಾರದ ಆಟ ಅಂತ ಹೇಳೋದು. ಇಂಥ ಆಟವನ್ನು ಆಡಿದರೆ ಎಲ್ಲ ವಿಚಾರವನ್ನು ಹಂತ ಹಂತವಾಗಿ ದಾಟಿಕೊಂಡೇ ಹೋಗ್ಬೋದು. ನಾನು, ನನ್ನದು, ನನ್ನಿಂದ ಆಯಿತು ಎಂಬ ಅಹಂಕಾರದ ಆಟವನ್ನು ಆಡಿದರೆ ನೀವು ಎಷ್ಟೋ ಪೂಜೆ ಮಾಡಿದರು ಅಲ್ಲ, ಎಷ್ಟೋ ಗುರುವಿನ ಸೇವೆ ಮಾಡಿದರು, ಅದೆಷ್ಟೋ ವರ್ಷ ಸೇವೆ ಮಾಡಿದರು, ಅದೆಷ್ಟು ತೀರ್ಥಯಾತ್ರೆ ಮಾಡಿದರು, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗಿರುವ ಗುರುಗಳ ಸೇವೆ ಎಲ್ಲ ಮಾಡಿದರೂ ಅದು ವ್ಯರ್ಥವೇ. ಹಾಗೆಲ್ಲ ಮಾಡೋದು ಮನುಷ್ಯ, ಎಲ್ಲ ಮನುಷ್ಯನ ಒಳಗೆ ಉಂಟು. ಇದರಲ್ಲಿ ದೇವರನ್ನು ಕರಿಬಾರದು. ಅರ್ಥ ಆಯ್ತಲ್ಲ? ಉತ್ತರ ಸಿಕ್ಕಿತ? ಶುಭಮಸ್ತು. thiruchitrambalam. ನಮಃ ಶಿವಾಯ. ಗುರುವೇ ಶರಣಂ.